ನಮ್ಮ ಜೊತೆಯಲ್ಲಿ ಆಡಿ ಬೆಳೆದವರು ಒಂದು ದೊಡ್ಡ ಕಲಾವಿದೆ ಆಗಿದ್ದಾರೆ ಅನ್ನೋದು ಒಂದು ಇದಿತ್ತು. ಲಗೋರಿ ಆಟ, ಕುಂಟೆಬಿಲ್ಲೆ ಆಟ, ಜೂಟ್ ಆಟ, ಕಳ್ಳ ಪೊಲೀಸ್ ಆಟ, ಈ ಆಟಗಳನ್ನು ಆಡ್ತಿದ್ವು. ಆವಾಗೆಲ್ಲ ಇದೆಲ್ಲ ನೆನೆಸ್ಕೊಳ್ಳೋರು, ಹೌದು ಲಗೋರಿ ಆಟ ಇದೆಲ್ಲ ಆಡ್ತಾಯಿದ್ವು ಅಂತಂದೇಳಿ. ಇಷ್ಟು. ನಾನು ವೀರಪ್ಪ ಅಂತ ರಿಟೈರ್ಡ್ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು. ನನ್ನ ತಂದೆ ಕೂಡ ಪೊಲೀಸ್ ಇಲಾಖೆಯಲ್ಲಿದ್ದರು. ಶ್ರೀಮತಿ manjula ಅವರ ತಂದೆ ಕೂಡ ಅಲ್ಲಿ ಸಿರಾದಲ್ಲಿ ಸಬ್ ಇನ್ಸ್ಪೆಕ್ಟ್ರ್ ಆಗಿದ್ದರು. ನಾವು ಕಾನ್ಸ್ಟೇಬಲ್ ಕ್ವಾರ್ಟರ್ಸ್ನಲ್ಲಿ ನಾವು ವಾಸ ಮಾಡ್ತಿದ್ವು. ಹಿಂದ್ಗಡೆ ಒಂದು ಆಫೀಸರ್ ಕ್ವಾರ್ಟರ್ಸ್ ಇತ್ತು, ಅದರಲ್ಲಿ ಇವರೆಲ್ಲ ಇದ್ದರು. ನನಗೂ manjula ಅವ್ರಿಗೂ ಒಂದು ವಯಸ್ಸಿನ ಅಂತರ ಒಂದು 6-7 ವರ್ಷ ನಾನು ದೊಡ್ಡವನು. ನಾವೆಲ್ಲ ನಮ್ಮ ಪೊಲೀಸ್ ಕ್ವಾರ್ಟರ್ಸ್ ಮುಂಭಾಗದ ಆಟದ ಮೈದಾನದಲ್ಲಿ ಜಾಸ್ತಿ ಆಡ್ತಿದ್ವು. ಲಗೋರಿ ಆಟ, ಕುಂಟೆಬಿಲ್ಲೆ ಆಟ, ಜೂಟ್ ಆಟ, ಕಳ್ಳ ಪೊಲೀಸ್ ಆಟ, ಈ ಆಟಗಳನ್ನು ಆಡ್ತಿದ್ವು. ಅವಾಗೆಲ್ಲ ಇವರೆಲ್ಲ ನಮ್ಮ ಜೊತೆಯಲ್ಲಿ ಸೇರ್ಕೊಂಡು ಇದು ಮಾಡ್ತಿದ್ರು. ಈ ಅಮ್ಮ ಚಿಕ್ಕ ಹುಡುಗಿ ಇದ್ದಾಗಲೂ ಕೂಡ ಈ ಕಲ್ಚರಲ್ ಆ್ಯಕ್ಟಿವಿಟೀಸು, ಈ ನಾಟ್ಯ ಈ ಥರದ ಇದರಲ್ಲಿ ಭಾಳನೇ ಅಭಿರುಚಿ ಇತ್ತು. ಇನ್ವಾಲ್ವ್ ಆಗ್ತಿದ್ರು ಸ್ಕೂಲಿನ ಪ್ರತಿಯೊಂದು ಫಂಕ್ಷನ್ನಲ್ಲೂ ಕೂಡ. ಆಯಮ್ಮ ಆವಾಗ ಏನು ಒಂದು 2ನೇ ಕ್ಲಾಸೋ 3ನೇ ಕ್ಲಾಸೋ ಏನೋ ಓದ್ತಾ ಇದ್ದಿದ್ದು. ನಾವು 4, 5 ಓದ್ತಾಯಿದ್ವು. ಚೆನ್ನಾಗಿ ಕಲ್ಚರಲ್ ಆ್ಯಕ್ಟಿವಿಟೀಸ್ನಲ್ಲೆಲ್ಲ ಭಾಳ ಇನ್ವಾಲ್ವ್ ಆಗ್ತಿದ್ವು. ಅಲ್ಲಿಂದ ಅವರು ತುಮಕೂರಿನಲ್ಲಿ ರಾಜರಾಜೇಶ್ವರಿ ನಾಟ್ಯ ಕಲಾ ಸಂಘ ಅಂತ, ಅದರಲ್ಲಿ ನೃತ್ಯ ಕಲಾಮಂದಿರ ಅಂತೇಳಿ ಒಂದು ಇತ್ತು. ಅದರಲ್ಲಿ ಭರತನಾಟ್ಯ ಕಲಿತಾ ಇದ್ದಂಥವ್ರು. ಆ ಸಂಘಕ್ಕೆ ಏನೋ ಒಂದು ಕೊಡುಗೆ ಕೊಡಬೇಕು ಅಂತೇಳಿ ಅವರ ಉನ್ನತ ಸ್ಟೇಜಿಗೆ ತಗೊಂಡೋಗೋದಕ್ಕೆ ಹಣದ ಸಹಾಯ ಮಾಡೋದಕ್ಕೋಸ್ಕರ ಒಂದು ಓಪನ್ ಶೋ ಕೊಟ್ಟರು. ಅವರು ಮಾಸ್ಟ್ರು, ಅವ್ರ ಹೆಸರು ಅವರು ಒಂದು ಟಿಕೆಟ್ ಇದನ್ನು ಇಟ್ಬಿಟ್ಟು ಅಲ್ಲಿ ನಾಟ್ಯಕಲಾ ಸಂಘದ ಒಂದು ಪ್ರದರ್ಶನ ಕೊಟ್ಟರು. ಆವಾಗ ಅವರು ತಿಪಟೂರಿಗೆ ಬಂದಿದ್ದರು. ಆವಾಗ ನೋಡಿದ್ದು ಆಗಾಗಲೇ ಸುಮಾರು ಒಂದು 17-18 ವರ್ಷದ ಪ್ರಾಯ ಇರಬೇಕು. ಅದಾದ ನಂತರ ಆಯಮ್ಮನ್ನ ನಾವು ಸ್ಟೇಜ್ ಮೇಲೆ ನೋಡಿದ್ದು. ಭಾಳ ಎಲ್ಲರ ಜೊತೆಯಲ್ಲೂ ಆಯಮ್ಮ ಇದರಲ್ಲಿ ನಾಟ್ಯದಲ್ಲಿ ಪರಿಣಿತಿ ಆಗಿದ್ದರೂ ಕೂಡ ಮೊದಲಿನ ನಾವು ಚಿಕ್ಕ ಮಕ್ಕಳಾಗಿದ್ದಾಗ ನಾನು ಅದನ್ನು ಇಂಟ್ರೊಡ್ಯೂಸ್ ಮಾಡಿಕೊಂಡೆ, ನಾನು ಈ ಥರ ಸಿರಾದಲ್ಲಿದ್ದು ನಾವು ಅಂತಂದಾಗ ಪಾಪ ಅವ್ರಿಗೂ ಅಂತ ಇದಿರಲಿಲ್ಲ. ಆಡಿದ್ದೆಲ್ಲ ನೆನೆಸ್ಕೊಳ್ಳೋರು, ಹೌದು ಲಗೋರಿ ಆಟ ಇದೆಲ್ಲ ಆಡ್ತಾಯಿದ್ವು ಅಂತಂದೇಳಿ. ಇಷ್ಟು ನಮಗೆ ಗೊತ್ತು.
ಸರ್, ಅವ್ರ ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕಿದಾಗ ನೀವು ಹೆಂಗ್ ಫೀಲ್ ಆದ್ರಿ ಅವಾಗೆಲ್ಲ ನೀವು?
ನಮಗೆ ಭಾಳ ಖುಷಿ ಆಗ್ತಿತ್ತು. ಜೊತೆಗೆ ಅವ್ರ ಫಿಲಮ್ಗಳು ಯಾರೂ ಅಲ್ಗಳಿ ಅಂತ ಫಿಲಮ್ಗಳು ಯಾವೂ ಮಾಡಲಿಲ್ಲ ಅವರು.
ರಾಜ್ಕುಮಾರ್ ನನಗೆ ಅವರ ಫಿಲಮ್ ಇಷ್ಟ ಆಗಿದ್ದು ಅಂತಂದರೆ ರಾಜ್ಕುಮಾರ್ ಜೊತೆಯಲ್ಲಿ ಸಂಪತ್ತಿಗೆ ಸವಾಲು, ಸಂಪತ್ತಿಗೆ ಸವಾಲು ಆ ಒಂದು ಪಾತ್ರ ನನಗೆ ಭಾಳ ಇಷ್ಟವಾದಂಥ ಪಾತ್ರ. ಚೆನ್ನಾಗಿ ನಮಗೆ ಒಂದು ಖುಷಿ ಇರ್ತಿತ್ತು. ನಮ್ಮ ಜೊತೆಯಲ್ಲಿ ಆಡಿ ಬೆಳೆದವರು ಒಂದು ದೊಡ್ಡ ಕಲಾವಿದೆ ಆಗಿದ್ದಾರೆ ಅನ್ನೋದು ಒಂದು ಇದಿತ್ತು.
ಓಕೆ.
ಅವ್ರ ಹೆಸರಾಯಿತು ನಮ್ಮ ತುಮಕೂರು ಜಿಲ್ಲೆ.
ಅವಾಗ ಹೆಂಗ್ ಎಲ್ಲಿ ಹೆಂಗ್ ಕೇಳಿದ್ರಿ ಸರ್ ಸುದ್ದಿ, ಹೆಂಗ್ ಅನ್ನಿಸ್ತು ನಿಮ್ಗೆ ಅವಾಗ?
ಅಲ್ಲಿ ಪೇಪರ್ನಲ್ಲಿ ಪೇಪರ್ ಅಷ್ಟೇ ಆವಾಗ ಮಾಧ್ಯಮ, ಇನ್ನು ರೇಡಿಯೋ ಯಾವಾಗಲೂ ಕೇಳ್ತಿದ್ವು, ಯಾವಾಗಲೂ ಬಿಡ್ತಿದ್ವು. ಇವತ್ತು ನನಗೆ ಇದು ಹಾಕಿದ್ದನ್ನೇ ಹಾಕ್ಕೊಂಡು ಟಿವಿನಲ್ಲಿ ತೋರಿಸ್ತಾರಲ್ಲ, ಆ ಥರದ ಒಂದು ಇದಿರಲಿಲ್ಲ. ಇದು ಆಲ್ ಇಂಡಿಯಾ ರೇಡಿಯೋನಲ್ಲಿ ಒಂದು ವಾರ್ತೆ ಬರ್ತಿತ್ತು. ವಾರ್ತೆಗೆ ಒಂದು 15 ನಿಮಿಷ ಇರ್ತಿತ್ತು. ಅಂಥ ಸಂದರ್ಭದಲ್ಲಿ ಒಂದು ನ್ಯೂಸ್ ಅಂತೇಳಿ ಮಾಡಿ ಹೇಳ್ಬಿಡೋರು. ಕೆಲವರು ಕೇಳಿಸ್ಕೊಂಡಿರೋರು, ಕೆಲವರು ಕೇಳಿಸ್ಕೊಂಡಿದ್ದಿಲ್ಲ. ಪೇಪರಲ್ಲಿ ಅವರ ಪಾರ್ಥಿವ ಶರೀರ ತಗೊಂಬಂದು ತುಮಕೂರು ಹತ್ರ ಮಣ್ಣು ಮಾಡಿದರು, ಹಾಗೆ ಹೀಗೆ ಅಂತೇಳಿ ಬಿಟ್ಟು ಹೇಳಿ ಓದಿದ್ದಷ್ಟೇ ನೆನಪು. ಭಾಳ ಒಳ್ಳೆಯ ಕಲಾವಿದನ ನಮ್ಮ ತುಮಕೂರು ಜಿಲ್ಲೆ ಕಳ್ಕಂತು. ಇಷ್ಟನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್ ಅದು ಸರ್ ನೀವು ಜೊತೆಗೆಲ್ಲ ಲಗೋರಿ ಸರ್ ಜೂಟಾಟ ಎಲ್ಲ ಆಡ್ತಿದ್ರಲ್ಲ, ಆ ಟೈಮಲ್ಲಿ ಈಕೆ ಮುಂದೊಂದು ದಿನ ಸಿನಿಮಾದಲ್ಲಿ ಹೋಗ್ಬೋದು ಅಂತ ಯಾವ ಥರ ಅನ್ಸಿತ್ತ? ಅಷ್ಟೊಂದೆಲ್ಲ ಹೈಪರ್ ಆಕ್ಟಿವ್ ಎಲ್ಲ ನೋಡಿ ನೀವು?
ಅಲ್ಲ, ಇದ್ದಿತ್ತು ಅವರ ಒಂದು ಆಟಿಟ್ಯೂಡ್ ನೋಡಿ ಅವರೊಬ್ಬರು ಒಳ್ಳೆ ಇದಾಗ್ತಾರೆ ಅನ್ನೋದು ಇತ್ತು. ಅದು ಯಾವಾಗ ನಮಗೆ ಈ ನಾಟ್ಯ ಕಲಾ ಸಂಘಕ್ಕೆ ಬಂದಾಗ ಓ ಪರವಾಗಿಲ್ಲ ಸ್ವಲ್ಪ ಅದರಲ್ಲೇನೆ ಹೋಗಿದ್ದಾರೆ ಅನ್ನೋದು ಒಂದು ಅಭಿಪ್ರಾಯ ಬಂತು. ಅದಕ್ಕೆ ಮುಂಚೆ ಎಲ್ಲನೂ ಅಷ್ಟಾಗಲೇ ಒಂದೆರಡು ಇದರಲ್ಲಿ ಬಾಲ ಕಲಾವಿದೆಯಾಗಿ ಅದರಲ್ಲೂ ಆಗಿದ್ದರು. ನಮಗೇನು ಅಷ್ಟು ನಾವು ಆವಾಗ ಫಿಲಮ್ ಕೂಡ ಅಷ್ಟೊಂದು ನಮಗೆ ಇದಿರಲಿಲ್ಲ. ಫಿಲಮ್ ನೋಡಬೇಕು ಅಂತಂದರೂ ಕೂಡ ಒಂದು ದೊಡ್ಡ ಇದಿಟ್ಕೊಂಡೇ ಹೋಗ್ಬೇಕಾಗಿತ್ತು ಫಿಲಮ್ಗೆ ಹೋಗೋದು ಕೂಡ. ಇವತ್ತಿನಂಗೆ ಫಿಲಮ್ಗಳಲ್ಲಿ ಟಿವಿನಲ್ಲಿ ಇದರಲ್ಲಿ ಬರ್ತಿದ್ದಿಲ್ಲ. ವಾರಕ್ಕೊಂದು ಆವರ್ತಿ ಕನ್ನಡ ಚಲನಚಿತ್ರ ಇದು ಅಂತೇಳ್ಬಿಟ್ಟು ಹೇಳಿ ಟಿವಿ ಇದರಲ್ಲಿ ಬರೋದು, ರೇಡಿಯೋದಲ್ಲಿ ಬರೋದು, ಅದನ್ನು ಕೇಳ್ಕೊತಿದ್ವು ಅಷ್ಟೇ ನಮ್ಮ ವಯಸ್ಸಿನಲ್ಲಿ.